ಏನ ಈಕಿನ ಡಬ್ಬಿ ತಗೊಂಡ್ ಬಾ.
ತಂದೆ ತಗೋರಿ.
ನಾಷ್ಟ ಏನು ಮಾಡಿದಿ?
ಇಡ್ಲಿ ಮಾಡೇನ್ರಿ.
ಇಡ್ಲಿ ಮಾಡಿನ? ಎರಡು ಯಾಕೆ ಕಟ್ಟಿದ್ಯಾ ನೀನ?
ಮತ್ತೆ ಎಷ್ಟು ಕಟ್ಬೇಕೈತ್ರಿ?
ಏ ತಗೋ ಇದನ್ನ, ಹೇಳ್ತೀನಿ ನಿನಗೆ ಒಂದ ಕಟ್ ನನಗೆ ಸಾಕು ಒಂದ.
ಒಂದೇ ಇಡ್ಲಿ ರೀ, ಹೊಟ್ಟೆ ತುಂಬತೈತೇನ್ರಿ ನಿಮ್ದು?
ತುಂಬೋದಿಲ್ಲ ಕರೆ, ಏನು ಮಾಡ್ತೀನಿ ಗೊತ್ತನು? ನಮ್ಮ ಸ್ಟಾಫ್ನವರು ಎಲ್ಲರೂ ಊಟಕ್ಕೆ ಕುಂತಾಗ ಅವಾಗ ಡಬ್ಬಿ ತೆಗಿತೀನಿ. ಅವಾಗ ಡಬ್ಬಿ ತೆಗೆದಿದ್ದು ನೋಡಿ ಅವರು ಏನೋ ಇಡ್ಲಿ ಒಂದೈತಿಲ್ಲ ಅಂತಾರ. ಅವಾಗ ಹೇಳ್ತೀನಿ, ನನ್ನ ಹೆಂಡ್ತಿ ಭಾಳ ಕಂಜೂಸ್ ಅದಾಳ, ಅದಕ್ಕೆ ಅವಳು ನನಗೆ ಒಂದ ಇಡ್ಲಿ ಕಟ್ಟ್ಯಾಳ ಅಂತಾನಿ. ಅವಾಗ ಅವರು ತಗೋ ತಗೋ ನಂದೊಂದು ತಗೋ ನಿಂದೊಂದು ತಗೋ ಅಂತಾರ.
ಹಂಗನ್ರಿ?
ಹಾಂ ಹಂಗ ಹೌದು. ಹಾಂ ಮತ್ತೆ ಒಂದು ಇಡ್ಲಿ ಉಳಿತೈತಲ್ಲ,
ಹಾ, ಆಫೀಸ್ನಾಗ ಒಂದ್ ಇಡ್ಲಿ ಉಳಿದ್ರು ವಾಪಸ್ ತಗೊಂಡ್ ಬರ್ರಿ ಅದನ್ನ ಮನೆಗೆ.
ಅದನ್ನು ತೊಗೊಂಡು ಬರ್ಲಿ ಮನೆಗೆ? ಮುಸುರಿ ಕೈ ಇಟ್ಟಿರ್ತಾರ ಅವರು,
ಅದನ್ನ ತಗೊಂಡ್ ಬರ್ರಿ, ಏನಾಗಂಗಿಲ್ಲ.
ಉಳಿದ್ರ ಹೊಳ್ತಂತ ತಗೋ.
ತೊಂಬರ್ರಿ ತೊಂಬರ್ರಿ, ಇಬ್ರು ಕೂಡಿ ತಿನ್ನೋನು.
ಆಯ್ತು ಆಯ್ತು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಕಡೆ ಜೋಪಾನ.
ಹಾ ಆಯ್ತು ತಗೋರಿ, ಹೋಗಿ ಬರ್ರಿ.
ಓ ಸೌಕಾರ ಇಲ್ಲೇ ಕುಂತಾರಲ್ಪ, ಇವರು ಬಾಡಿಗೆ ಒಂದು ಕೊಟ್ಟಿಲ್ಲ, ಇವರು ಕೇಳಿದ್ರೆ ಕೊಟ್ರಾತು ನೋಡೋಣ ತಡಿ ಮುಂದೆ ಕತ್ತೋಗೋಣ.
ಏ ಬಸ್ಸು ಬಾರ ಇಲ್ಲಿ.
ಹಾಂ ಬಂದ್ರಿ ಬಂದ್ರಿ ಮಾಲಕರ, ಬಂದೆ ಬಂದೆ. ಎಲ್ರಿ ಮಾಲಕರ ಕದ್ರಲ್ಲ?
ಏ ಒಂದು ತಿಂಗಳಾತು ಬಾಡಿಗೆನ ಕೊಟ್ಟಿಲ್ಲ, ಕೊಡೋ ವಿಚಾರ ಐತಿನ ಇಲ್ಲ ನಿನಗ?
ಬಾಡಿಗೆ ರೀ, ಬಾಡಿಗೆ ಕೊಡಕ್ಕಂತ ನೀನು ರೊಕ್ಕ ಇಟ್ಕೊಂಡ್ರಿ, ಅದ್ರ ಕೊಡೋದ ಮರ್ತ್ಬಿಟ್ಟೆ ನೋಡ್ರಿ. ಅದವ್ರಿ ಅದವ್ರಿ ಇಲ್ಲೇ ಅದವ್ರಿ ನನ್ನ ಕಿಶೆದಾಗ ಅದಾವ.
ಮತ್ತಿದ್ರ ಕೊಡ್ಬೇಕಿಲ್ಲ, ಅವನೇನು ಇಟ್ಕೊಂಡ್ರೆ ನಿನ್ ಕಡೆ ಎರಡು ಹಾಕೋನವ.
ಏ ಕೊಡ್ತೀನಿ ರೀ ಕೊಡ್ತೀನಿ, ನಿಮ್ಮ ಬಾಡಿಗೆ ಕೊಡಕ್ಕೆ ನನಗೇನು ಅದಾವ ಅದಾವ ಕೊಡ್ತೇನೆ ತಡ್ರಿ, ಕೊಡ್ತೇನೆ ತೋರಿ. ಹ್ಞೂ ತೋರಿ, ಬರೋಬ್ಬರಿ ಅದಾವ ನೋಡ್ರಿ, ತೋರಿ ಇಟ್ಕೋರಿ ಇಟ್ಕೋರಿ.
ಹ್ಮ್ ನಲವತ್ತು ಐವತ್ತು ಅರವತ್ತು ಎಂಬತ್ತು ನೂರು ಎರಡು ಸಾವಿರ ಮೂರು ಸಾವಿರ.
ಭಾಳ ಎನ್ಸ್ಬೇಡ್ರಿ ಸೌಕರ, ಅರ್ಧ ಇರ್ಬೋದವು.
ಹ್ಮ್ ಏ ಇಪ್ಪತ್ತು ರೂಪಾಯಿ ಕಡಿಮೆ ಐತಲ್ಲ ಇದು. ಏನು ಮಾರಾಯ, ತಿಂಗಳ ಇಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಕೊಂತ ಹೊಂಟ್ರ ವರ್ಷಕ್ಕೆ ಎಷ್ಟಾಕೈತದ?
ಏನು ರೀ ಕಾಕ, ಇಷ್ಟು ದೊಡ್ಡ ಬಂಗಲೆ ಕಟ್ಟಿರಿ, ಇಪ್ಪತ್ತು ರೂಪಾಯಿಗೆ ಎಷ್ಟು ಹಣತನ ಮಾಡ್ತಿರಲ್ಲ?
ಅದು ಇಪ್ಪತ್ತು ರೂಪಾಯಿ ಸಂಜೆ ಮುಂದೆ ನನಗೆ ಅಡಿಕೆ ತರಕಾಕತಿ ಓ ತಮ್ಮ.
ಆತು ತಗೋರಿ ಕಾಕಾರ, ನಾ ಏನು ಬರ್ತೀನಿ, ಆಫೀಸ್ಗೆ ಹೋಗ್ಬೇಕು, ಹೊತ್ತಾಕತಿ.
ಆತ್ ತಗೋರ್ಪ ಹೋಗು, ಸಂಜೆ ಮುಂದೆ ನಂದು ಇಪ್ಪತ್ತು ರೂಪಾಯಿ ತಂದು ಕೊಡು ಮರಿಬೇಡ. ನಾ ಅಂದ್ರೆ ನನ್ಕಿನ್ನ ಕಂಜೂಸ್ ಅದ ನೋಡಪ್ಪ ಇವ ಹುಡುಗ. ತಿಂಗಳ ಹಿಂಗ ಮಾಡ್ತಾವ ಇವ ಕಂಜೂಸ್ ತಾನ, ಇಪ್ಪತ್ತು ರೂಪಾಯಿ ಇಟ್ಕೊಂತ ತಿಂಗಳ ಮಾಡ್ತಾನೆ ನಿಮ್ಗೆ ಸರಿಯಾಗಿ ಒಂದ್ಸಲ.
ಏನಪ್ಪ ನಮ್ಮ ಮನೆ ಮಾಲಕ ನಾಲ್ಕು ಕಂಜೂಸ್ ಅಂದ್ರೆ ನನ್ಕಿನ ಕಂಜೂಸ್ ಅದಾನ, ಇಪ್ಪತ್ತು ರೂಪಾಯಿ ಕಡಿಮೆ ತಗೋಪ ಅಂದ್ರೆ ಇಪ್ಪತ್ತು ಮಾತಾಡ್ತಾನ. ಏನು ಬಿಸಿಲಪ್ಪ, ಆ ಬಸ್ಸು ಮನೆಗಾರ ಹೋಗಿ ಒಟ್ಟು ಬಟ್ಟೆ ಇಸ್ಕೊಂಡು ಮನೆಗಾರ ಹೋಗೋಣ.
ಏನು ಬಿಸಿಲಪ್ಪ ಮಾರಯ್ಯ, ಆ ಬಸ್ಸಿನ ಮನೆಗೆ ಹೋಗಿ ಪಟ್ಟಿರ ಇಸ್ಕೊಂಡು ಬರೋಣ ಬಾ, ಇಸ್ಕೊಂಡು ನಮ್ಮ ಮನೆಗೆ ಹೋಗ್ಬಿಡೋಣ ಅತ್ತಾಗ.
ಅವ ಮೊದಲ ಏಟ್ ಹೊಡಿಸಿದ ಅಂತ ನಾವ ಅವ ಸ್ವಿಮ್ಮಿಂಗ್ ಪೂಲ್ ಕಟ್ಸಕ್ಕೆ ಅವ ರೊಕ್ಕ ಕೊಡ್ತಾನೆ ಅಣ್ಣ.
ಕೇಳಲ್ಲಿ ಒಂದು ಮಾತು ನೋಡು, ಗುಡ್ಡಕ್ಕೆ ಒಂದು ಕೂದ್ಲ ಕಟ್ಟಿ ನೋಡೋಣ, ಬಂದ್ರ ಗುಡ್ಡ ಬರ್ತೈತಿ, ಇಲ್ಲ ಅಂದ್ರೆ ಒಂದು ಕೂದ್ಲು ಹೋಕತಿ. ನೋಡಲ್ಲೇ ನೆನದವ್ರ ಮನದಾಗ ಅದಾನ ಬಸ್ಸು, ಬಂದು ನೋಡಲ್ಲೇ. ನಮಸ್ಕಾರ ರೀ ಬಸ್ಸೂರ.
ಹಾಂ ನಮಸ್ಕಾರ ರೀ.
ನಿಮ್ಮ ಮನೆ ಕಡೆನ ಹೊಂಟಿದ್ವಿ ರೀ.
ನಮ್ಮ ಮನೆ ಕಡೆ ಯಾಕೋಪ?
ಇಲ್ರಿ, ಈ ಬ್ಯಾಸಗಿ ಸಮಯದಾಗ ಹುಡುಗರಿಗೆ ಜಳಕ ಮಾಡಕ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟಾಕ ಪಟ್ಟಿ ಕೇಳಾಕ ನಿಮ್ಮ ಮನೆ ಕಡೆ ಹೊಂಟಿದ್ವಿ.
ನಮ್ಮ ಊರಾಗ ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ತೀನಿ ಅಂದ್ರೆ ನಾನು ಯಾಕೆ ಬೇಡ ಅನ್ಲಿ, ಬರ್ರಿ ಬರ್ರಿ ಹೋಗೋಣ ಮನೆಗೆ ಹೋಗ್ಬರ್ರಿ.
ಹ್ಞೂ ಆತ್ ನಡ್ರಿ, ಹೋಗೋಣ ಅಲ್ಲಿ ಹೋಗೋಣ.
ಏ ಕಿನಾ ಇಲ್ಲಿ ಬಾ ಇಲ್ಲೇ.
ಏನ್ರಿ ನೀವು ಜಲ್ದಿ ವಾಪಸ್ ಬಂದ್ರೆ ಆಫೀಸ್ಗೆ ಹೋಗ್ಲಿಲ್ಲ?
ಏ ಇವ್ರು ಯಾರು ಗೊತ್ತೈತಿ, ಇವರು ಊರಾಗ ಸ್ವಿಮ್ಮಿಂಗ್ ಪೂಲು ಕಟ್ಸಾಕತ್ತಾರ, ಅದ್ರ ಪಟ್ಟಿ ವಸೂಲಿ ಮಾಡಾಕ, ಅದಕ್ಕೆ ನೀವು ಏನಾದ್ರು ಕೊಡ್ರಿ ಅನ್ನಕತ್ತಾರ.
ಏ ಇಂಥ ಕೆಲ್ಸಕ್ಕೆ ನಾವು ಒಲ್ಲೆ ಅಂತೇನ್ರಿ? ಒಂದು ನಿಮಿಷ ತಡೀರಿ, ಬಂದೆ. ಒಯ್ಯಾಕ ಏನು ತಂದಿರಿ ತಗೋರಿ.
ಒಯ್ಯೋದು ಏನದು ಒಯ್ಯೋದು?
ಅಲ್ರಿ ಅಣ್ಣ, ಸ್ವಿಮ್ಮಿಂಗ್ ಪೂಲ್ ಕಟ್ಟಿಂದಾಗ ನೀರು ಬೇಕಾಕತ್ತಲ್ಲ, ಅದಕ್ಕೆ ತೊಗೊಂಡು ಬಂದೆ.
ಏ ನಡಿದೆ ನಡಿದೆ, ಇವರು ಪಟ್ಟಿ ಕಡಕ ನೀರು ಕೊಡತ್ತಾರ. ಏ ಎಲ್ಲಿ ಹೋದ್ರ ಇವ್ರು?
ಬಹುಶಃ ನೀರು ಒಯ್ಯಾಕ ಟಾಕಿ ತರಕ್ ಹೋದ್ರ ಏನು?
ಟಾಕಿ ತರಕ್ ಹೋದ್ರನ? ಹಾಂ, ಹೋಗಿರ್ಬೇಕು ಹೋಗಿರ್ಬೇಕು. ಸರಿ, ನೀವು ಹೋಗಿ ಹೋಗು. ಏ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕೇಳ, ಇವತ್ತ ಚಿಕನ್ ತಿನ್ನಂಗಾಗೈತಿ, ತರ್ಲೇನ?
ಬ್ಯಾಡ್ರಿ, ಚಿಕನ್ ಎರಡ್ನೂರು ರೂಪಾಯಿ ಕೆಜಿ ಆಗೈತಿ.
ಎರಡು ನೂರು ರೂಪಾಯಿ ಕೆ ಜಿ ನನಗೂ ಗೊತ್ತೈತಿ. ನಾನು ಒಂದು ಕೆ ಜಿ ತರೋದಿಲ್ಲ, ಕಾಲು ಕೆ ಜಿ ತೊಂಬತ್ತು.
ಬ್ಯಾಡ್ರಿ, ಅದಕ್ಕೂ ಐವತ್ತು ರೂಪಾಯಿ ಕೊಡ್ಬೇಕು.
ಐವತ್ತು ರೂಪಾಯಿ ಹೋದ್ರ ಹೋಗ್ಲಿ, ಕಾಲು ಕೆ ಜಿ ಚಿಕನ್ ತೊಗೊಂಬರ್ತೀನಿ, ಬಾ ಮಾಡ್ಕೊಂಡು ತಿಂದ್ಬಿಡೋನು.
ತಂಬರ್ತೀರ ಹಂಗಾರ? ಹ್ಞೂ ಆತು, ತಂಬರ್ರಿ.
ಚಿಕನ್ ಸಿಕ್ಸ್ಟಿ ಫೈವ್ ಮಾಡು.
ಸ್ವಲ್ಪ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋನು, ಸ್ವಲ್ಪ ಬಿರಿಯಾನಿ ಮಾಡೋನು.
ಆಯ್ತು ಹಂಗಾರೆ ತೊಗೊಂಬರ್ತೀನಿ ತಗೋಗಿ.
ಆಯ್ತು, ಲಘು ಬರ್ರಿ. ಚಿಕನ್ ತರಕ್ಕೆ ಹೋದ್ರು ಯಾವಾಗ ಬರ್ತಾರ ಏನೋ, ಎಷ್ಟೊತ್ತಿಗೆ ಬರ್ತಾರ ಏನು ಇವರು.
ಏ ಈಕಿನ ತಗೋ ತಂದೇನಿ ಚಿರಡಿ.
ತಂದ್ರೆ ತಗೊಂಬರ್ರಿ ತಗೊಂಬರ್ರಿ.
ಅಲ್ಲಲ್ಲ, ನಮ್ಮ ಮಾವ ಎಂತ ದೊಡ್ಡ ಮನಿ ಬಾಡಿಗೆ ಹಿಡ್ದಾನಲ್ಲೋ ಮಾರಾಯ. ಅಲ್ಲಿ ಊರಾಗ ಸಾವಿರ ರೂಪಾಯಿ ಬಾಡಿಗೆ ಕೊಡಾಕ ಅಳ್ತಿದ್ದ, ಇಲ್ಲಿ ಇಂಥ ಮನಿ ಬಾಡಿಗೆ ಹಿಡ್ದಾನಲ್ಪ. ಅಡ್ಡಿ ಇಲ್ಲ, ನಮ್ಮ ಮಾವನು ಬದಲಾದಂಗೆ ಕಾಣ್ತೈತಿ. ಯಾಕ ಯಾಕ ಒಳಗದಿರ ಯಾಕ? ಏ ನಿಮ್ಮ ತಮ್ಮ ಬಂದ್ ನೋಡಲ್ಲೇ,
ಹೌದ್ರಿ, ಎಲ್ಲದನ್ರಿ?
ಹೊರಗೆ ಬಂದ ನೋಡಲ್ಲಿ, ಹೋಗಿ ಹೊರಗರ ಹೋಗಿ ನೋಡೋಟ. ಅವ ಆರಾಮದೇನ ಯಾಕ? ಆರಾಮದೇನ?
ತಮ್ಮ ನಾ ಆರಾಮದ, ನೀ ಆರಾಮದೇನ್ ತಮ್ಮ?
ಹಂಗ ಇಲ್ಲೇ ಹುಬ್ಬಳ್ಳಿ ಹೊಂಟಿದ್ದೆ, ಮತ್ತೆ ಅಕ್ಕ ಮಾವನ್ ನೋಡಿ ಒಟ್ಟು ಮಾತಾಡ್ಸ್ಕೊಂಡು ಹೋದ್ರ ಆತಂತ ಬಂದೆ.
ಅಪ್ಪ ಆರಾಮದಾರನ್ ತಮ್ಮ?
ಹಾ ಆರಾಮದಾರ ಯಾಕ ಆರಾಮದಾರ. ಮಾವ ಯಾಕ ಮಾತಾಡವಲ್ಲ? ಮಾವ ನೀ ಮನಸ್ಸಿನ ಮಾತಾಡೋದೆಲ್ಲ ನನಗೆ ಕೇಳಾಕತೈತಿ, ನಾನು ಕೇಳಂಗ ಮಾತಾಡಕತ್ತಿ ನೀನು. ಕೇಳಿಸೇ ಬಿಡ್ತಾ ನಿನಗ? ಹ್ಞೂ ಆತ್ ಬಿಡಪ್ಪ ಹಂಗಾರ. ಹಾ ಕೇಳಿಸ್ತು ಮಾವ. ಇರ್ಲಿ ಬಿಡು, ಕೇಳಿಸಿರ್ ಕೇಳಿಸಲ್ಲಕ್ಕ ನೀ ಬಂದಿದ್ದು ಭಾಳ ಚಲೋ ಆತು.
ಬಾ ಬಾ ತಮ್ಮ, ಟೈಮ್ ಆಗೈತೆ, ಒಳಗೆ ಬಾ, ಬಂದು ಊಟ ಮಾಡ್ ಬಾ ನೀನು.
ಏನ್ ಬೇಡವಾ ಯಾಕ ಬೇಡ, ಬರ ಮುಂದ ನಾ ಶಾಂತಿ ಹೋಟೆಲ್ನಾಗ ಹೊಟ್ಟೆ ತುಂಬ ಹೊಟ್ಟೆ ಬಿರಿಯಾಂಗ ಊಟ ಮಾಡಿ ಬಂದ್ಬಿಟ್ಟೆನ. ಅಲ್ಲ, ಇವತ್ತು ನಾನು ಚಿಕನ್ ತಿನ್ನೋ ಆಸೆಯಾಗಿ ಚಿಕನ್ ತಂದನಿ, ನಿಮ್ಮ ತಮ್ಮ ಬಂದಲ್ಲ. ಹಂಗಾರ ಒಂದು ಕೆಲಸ ಮಾಡೋನು.
ಏನ್ರಿ ಅದು?
ಅದು ಹಿಂಗೆ ಮಾಡೋಣ ಹಂಗಾರ.
ಹಂಗ ಮೇಡಮ್ ತಗೋರಿ.
ಅಲ್ಲ ಅಲ್ಲ, ನಮ್ಮ ಮಾವ ನಮ್ಮ ಅಕ್ಕ ಇಂಥ ನಾಟಕ ಮಾಡಾಕತ್ತಾರನ? ನನಗೆ ಬಂದಾಗ ಆಗಲೇನ ಡೌಟ್ ಬಂದಿತ್ತು, ಚಿಕನ್ ವಾಸನೆ ಬರಾಕತ್ತಿತ್ತು ಒಳಗಿಂದ. ಚಿಕನ್ ನಾನು ಬಿಟ್ಟು ಹೆಂಗೆ ತಿಂತೀರಿ ನಾನು ನೋಡ್ತಾನೆ. ಬೆಳಗಿನ ಜಾವ ಅಕ್ಕ ನಾ ಊರಿಗೆ ಹೋಗ್ಕಂತವ.
ಇನ್ನೊಂದ್ ಎರಡು ದಿನ ಇದ್ದು ಹೋಗ್ಬೇಕಿಲ್ಲ?
ಇಲ್ವಾ ಕೆಲಸ ಐತಿ, ನಾ ಹೋಗ್ಕಂತವ.
ಆತು, ಹುಷಾರಾಗಿ ಹೋಗ್ಬಾರ್ಪ.
ಗುಳ್ಳವ ನೋಡು ಹೆಂಗೆ ಕುಂತಾಳ, ಚಿಕನ್ ತಿನ್ನಕ ಎಬ್ಬಿಸ್ತೇನೆ ಅಂತ ಹೇಳಿ ತಾನ ಒಬ್ಬೇಕೆ ತಿಂದಾಳ.
ನೋಡ್ ಜೋಕ್ಮಾರ್ ಹೆಂಗ್ ನಿಂತಾನ, ನನಗೆ ತುತ್ತು ಮಾಡಿ ತಿನ್ನಿಸ್ತಾನಂದ ತಾನ ಒಬ್ಬನ ತಿಂದು ನಿಂತಾನ.
ಏನು ನೋಡಕತ್ತಿದಿ? ಕೊಡ್ಲೇನು ಒಂದ್ಸಲ ರಾತ್ರಿ ಎಬ್ಬಿಸ್ತೇನೆ ಅಂತ ಹೇಳಿ ಒಬ್ಬೇಕೆ ತಿಂದಿದಿ.
ಹಾ, ಎಬ್ಸಿದ್ರ ಕಾಲ್ ಕೆಜಿ ಚಿಕನ್ ಒಬ್ರ ತಿಂದಿರಿ. ನನಗೆ ತುತ್ತು ಮಾಡಿ ತಿನ್ನಿಸ್ತಾನಂದ ನೀವ ಒಬ್ರ ಕುತ್ಕೊಂಡ್ ತಿಂದಿರಿ.
ನಾ ತಿಂದಿಲ್ಲ.
ನೀವ ತಿಂದಿರಿ.
ನಾ ತಿಂದಿಲ್ಲ.
ನೀವ ತಿಂದಿರಿ.
ನಾ ತಿಂದಿಲ್ಲ.
ನೀವ ತಿಂದಿರಿ.
ಹಾ, ನಮ್ಮ ಬದ್ಮಾಸ ಅಳಿಯನ ಕೆಲಸನ ಇದು, ಗೊತ್ತಾತ್ ನನಗೆ.
ಅಲ್ಲ ಬದ್ಮಾಸ್ ತಮ್ಮ, ಇದು ನಿನ್ ಕೆಲ್ಸನ?
ನಮ್ಮ ಅಪ್ಪಂದವ ಎದ್ದೇ ಇಲ್ಲ, ನಿಮ್ಮ ತಮ್ಮ ನೋಡಂಗಾರ ಅವ ಕತ್ತಲ ಬಂದು ತಿಂದವ.
ಕತ್ತಲ್ದಾಗ ಒಬ್ನ ತಿಂದಾನ, ಅವಾಗ ಗೊತ್ತಾಗಬೇಕಿತ್ತು ನೀವಲ್ಲ ಅಂತೇಳಿ.
ಹಾ ಹೌದು ಹೌದು ನೋಡವ ಕಳ್ಳ ನಿಮ್ಮ ತಮ್ಮ ಬದ್ಮಾಸ ತಿಂದೋಗ್ಯಾನ. ಸರಿ ಬಿಡು, ನಿನಗೂ ಇಲ್ಲ ನನಗೂ ಇಲ್ಲ, ಏನಾತು ಮತ್ತೆ ಇಬ್ಬಾರು ತಿನ್ಬೇಕಂತ ಆಸೆ ಇಟ್ಟಿದ್ದು ಹಾಳಾತಲ್ಲ. ಇಷ್ಟೋರಿ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಹೊಡಿರಿ. ಧನ್ಯವಾದಗಳು ಎಲ್ಲರಿಗೂ.